ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಪ್ರಿಯಾ ಮನೆಗೆ ಹೋದಂತಹ ಮೀನಾ ಮತ್ತು ಕೇಶವ, ಪ್ರಿಯಾ ಮನೆಯವರ ಬಂಡವಾಳ ಮೀನಾ ಮತ್ತು ಕೇಶವನ್ ಮುಂದೆ ಎಲ್ಲವೂ ಕೂಡ ಬಟಾ ಬಯಲಾಗಿದೆ. ರೆಡ್ ಹ್ಯಾಂಡಾಗಿ ಸಿಕ್ಕಿ ಬಿದ್ದಿದ್ದಾರೆ ಪ್ರಿಯಾ ಮತ್ತು ಅವರಮ್ಮ. ಹಾಗಿದ್ರೆ ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಂದ ಅವರು ಇಡ್ಲಿ ತಿಂದು, ಇಡ್ಲಿ ತುಂಬ ಚೆನ್ನಾಗಿದೆ ಅಮ್ಮ, ಇಂಥ ಇಡ್ಲಿನೇ ತಿಂದಿರಲಿಲ್ಲ, ಇಷ್ಟು ರುಚಿಯಾಗಿ ಬರಬೇಕು ಅಂದರೆ ಕೈ ರುಚಿ ಜೊತೆಗೆ ಪ್ರೀತಿಯನ್ನು ಬೆರೆಸಿ ಮಾಡಬೇಕಾಗತ್ತಾ, ಒಳ್ಳೆ ಮನಸ್ಸಿಂದ ಪ್ರೀತಿಯಿಂದ ಮಾಡಿದ್ರೆ ಇಂಥ ರುಚಿ ಬರುತ್ತೆ, ನನ್ನ ಒಂದು ಜೀವನದಲ್ಲಿ ಇಷ್ಟು ರುಚಿಯಾದಂಥ ಇಡ್ಲಿನೇ ತಿಂದಿರಲಿಲ್ಲ ಅಂತ ಹೇಳ್ತಾರೆ. ನಂತರ ನೋಡು ಗಿರಿಜಾ, ನೀವು ಕೂಡ ಎಲ್ಲರೂ ಕೂಡ ಚೆನ್ನಾಗಿ ತಿನ್ನಿ, ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ನಂತರ ಅಮ್ಮ ಕಾಲ್ ಮಾಡಿದ್ರ ಮಾವ ಅಂತ ಹೇಳಿ ಪ್ರಿಯಾ ಕೇಳಿದ್ದಕ್ಕೆ, ಹೌದಮ್ಮ ಮರ್ತೆ ಹೋಯ್ತು ಹೇಳೋದು, ನಿಮ್ಮಮ್ಮ ಕಾಲ್ ಮಾಡಿದ್ರು, ಅದೇನು ಮದುವೆ ಮರುದಿನ ನಿಮ್ಮ ಮನೆಗೆ ಹೋಗ್ಬೇಕಂತೆ, ಸಿಹಿ ಊಟ ಇರತ್ತಂತೆ, ನಮ್ಮನ್ನ ಕೂಡ ಕರೆದ್ರು ಅಂದಾಗ, ಹೌದು ಮಾವ ನೀವು ಎಲ್ಲರೂ ಕೂಡ ಬರಬೇಕು, ಬರ್ತೀರಾ ಅಲ್ವಾ ಅಂತ ಹೇಳಿ ಪ್ರಿಯಾ ಕೇಳಿದಕ್ಕೆ, ಇಲ್ಲ ಅಮ್ಮ ಈಗ ತಾನೇ ಅಂಗಡಿ ತೆಗ್ದಿದ್ದೀನಿ, ಮತ್ತೆ ಕ್ಲೋಸ್ ಮಾಡಿದ್ರೆ ಸರಿ ಹೋಗೋದಿಲ್ಲ, ತುಂಬ ಜನ ಬರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಮನೇಲಿ ಯಾರು ಬ್ಯುಸಿ ಇರೋದಿಲ್ವೋ ಅವ್ರು ನಿನ್ನ ಜೊತೆ ಬರ್ತಾರೆ ಅಂತ ಕೂಡ ಹೇಳ್ತಾರೆ ನಂದ ಅವರು. ನಂತರ ಅಮ್ಮು ಮತ್ತು ಮೀನಾ ಹತ್ರ ಗಿರಿಜಾ ಅವರು ಹೋಗಿದ್ದೆ, ಏನ್ರೆ ಇಡ್ಲಿ ಅಷ್ಟು ಚೆನ್ನಾಗಿತ್ತಾ, ಕಾಫಿ ಏನೋ ಚೆನ್ನಾಗಿತ್ತು, ಇಡ್ಲಿನೂ ಚೆನ್ನಾಗಿತ್ತು, ಇಲ್ಲ ಅಂತ ಹೇಳಲ್ಲ, ಆದರೆ ನಾನು ಮಾಡೋ ತಿಂಡಿಗಿಂತ ಚೆನ್ನಾಗಿತ್ತ, ಎಂದೂ ಕೂಡ ಇಷ್ಟು ಚೆನ್ನಾಗಿರೋ ತಿಂಡಿನೇ ತಿಂದಿಲ್ಲ ಅಂತ ಹೇಳ್ಬಿಟ್ರಲ್ಲ ನನ್ನ ಗಂಡ, ಇಷ್ಟು ಬೇಜಾರಾಯಿತು ಗೊತ್ತಾ ನನಗೆ ಅಂತ ಗಿರಿಜಾ ಅವರು ಹೇಳಿದ್ದಕ್ಕೆ, ಹೌದೌದು ಅತ್ತೆ, ಈಗ ತಾನೇ ಹೇಳಿದ್ರಿ ಫಸ್ಟ್ ಸೊಸೆ ನೋಡಿ ಕಲ್ತ್ಕೊಳ್ಳಿ ಹೇಗಿದ್ದಾಳೆ ಅಂತ, ನನಗೂ ಮತ್ತೆ ಅಮ್ಮಗೂ ಪಾಪ ಇವಾಗ ನೀವೇ ಬೇಜಾರು ಮಾಡ್ಕೊಂಡು ಹೊಟ್ಟೆ ಕಿಚ್ಚು ಪಡ್ತಿದ್ದೀರಾ ಅಂತ ಕೇಳಿದಾಗ ನನಗೆ ಹೊಟ್ಟೆ ಕಿಚ್ಚಲ್ಲ ಕಣ್ರೆ, ಆದರೂ ಕೂಡ ಯಾಕೋ ಈ ರೀತಿ ಆಗ್ತದೆ, ಏನೋ ಇರಬಹುದಲ್ವಾ ಅಂತ ಗಿರಿಜಾ ಅವರು ಹೇಳಿದ್ದಕ್ಕೆ, ಹೌದು ಅತ್ತೆ ನೀವೇನೂ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಮಾವ ಆ ರೀತಿ ಹೋಗ್ಲಿದ್ದಾರೆ ಅಂದರೆ ಪ್ರಿಯಾಕ ಫಸ್ಟ್ ಟೈಮ್ ತಿಂಡಿ ಮಾಡಿದಾರಲ್ವಾ, ಬೇಜಾರು ಮಾಡ್ಕೋಬಾರ್ದು, ಮತ್ತು ಖುಷಿ ಆಗಲಿ ಅಂತ ಆ ರೀತಿ ಮಾತಾಡಿರ್ತಾರಷ್ಟೇ, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ಜೊತೆಗೆ ನಿಮಗೆ ಹೊಟ್ಟೆ ಕಿಚ್ಚು ಅನ್ನೋದು ಆಗೋದೇ ಇಲ್ಲ, ಯಾಕಂದರೆ ನೀವು ಅತ್ತೆ ರೀತಿ ಇಲ್ವೇ ಇಲ್ಲ, ನೀನು ನೀವು ನಿಜವಾಗ್ಲೂ ತಾಯಿ ಥರ ಇದ್ದೀರಾ, ನನ್ನನ್ನು ಮಾವ ಒಪ್ಕೋಬೇಕು ಅನ್ನೋದು ನನಗೆಷ್ಟಿತ್ತು, ನನಗಿಂತ ಜಾಸ್ತಿ ನಿಮಗಿತ್ತು, ನನಗಿಂತ ಜಾಸ್ತಿ ಖುಷಿ ಪಟ್ರಿ ನೀವು ಮಾವ ನನ್ನನ್ನು ಒಪ್ಕೊಂಡಾಗ, ಖಂಡಿತ ನೀವು ನಮಗೆ ಮಕ್ಕಳಾಗೆ ನೋಡ್ಕೋತೀರಾ, ಖಂಡಿತ ನೀವು ಅತ್ತೆ ರೀತಿ ಅಲ್ಲ ಅಂತ ಹೇಳಿ ಅತ್ತೆಯನ್ನು ಹಾಡಿ ಹೊಗಳುತ್ತಾರೆ ಅಮ್ಮು ಮತ್ತು ಮೀನಾ. ತದನಂತರ ಇಲ್ಲಿ ಮತ್ತೆ ಎಲ್ಲರೂ ಕೂಡ ಸೇರ್ತಾರೆ. ಇತ್ತ ಕಡೆ ಪ್ರಿಯಾ ಬಂದದ ಮಾವನ ಹತ್ರ, ಮಾವ ನೀವು ಬರಬೇಕು ಅಂತ ಹೇಳಿದಾಗ, ಇಲ್ಲಮ್ಮ ಹೇಳ್ದೆ ಅಲ್ವಾ ಬರ್ಲಿಕ್ಕೆ ಆಗೋದಿಲ್ಲ, ಕೇಶವ ಮತ್ತು ಮೀನಾ ಬರ್ತಾರೆ, ಹೋಗ್ಬಿಡಿ ನೀವು ಅಂದಾಗ, ಇಲ್ಲ ಮಾವ ನಮಗೂ ಕೂಡ ಹೋಗೋಕ್ಕಾಗೋದಿಲ್ಲ, ನಾಲ್ಕು ದಿನ ಒಟ್ಟಿಗೆ ರಜೆ ಹಾಕಿದ್ದೀನಿ, ನಾನು ಹೋಗಲೇಬೇಕು ಅಂತ ಮೀನಾ ಹೇಳಿದ್ದಕ್ಕೆ, ಈ ಕಡೆ ರಕ್ಷಾಪ ನಾನು ಹೋಗ್ತಿದ್ದೆ, ಆದರೆ I A S coaching ಇದೆ ಅಲ್ಲ, ಮಿಸ್ ಮಾಡ್ಕೋಬಾರ್ದು, ಅದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಸುಂದರ ಅವರು ನಾನು ಹೋಗ್ಬಿಡ್ತೀನಿ ಬಿಡಿ ಭವ ಅಂತ ಹೇಳಿದಾಗ, ನೀನು ಹೋದರೆ ಅಂಗಡಿಲಿ ಯಾರು ಇರ್ತಾರೆ, ನೀನು ನನ್ನ ಜೊತೆ ಇರು ಅಂತ ಹೇಳ್ತಾರೆ. ಈ ಕಡೆ ಅಮ್ಮು ಮತ್ತು ವಲ್ಲಭ ಹೋಗ್ತಾರೆ ಅಂತ ಮೀನಾ ಹೇಳಿದ್ದಕ್ಕೆ ಇಲ್ಲ ಇಲ್ಲ ಅಕ್ಕ, ನಾವು ಹೋಗೋಕ್ಕಾಗೋದಿಲ್ಲ, ಪ್ರಾಕ್ಟಿಕಲ್ ಎಕ್ಸಾಮ್ ಇದೆ, ಪ್ರಾಕ್ಟಿಕಲ್ ಎಕ್ಸಾಮ್ ಇಟ್ಕೊಂಡು ಹೇಗೆ ಹೋಗ್ಲಿಕ್ಕಾಗತ್ತಾ ಅಂತ ಹೇಳಿದ ತಕ್ಷಣ ಪ್ರಿಯಾಗೆ ನಿಜವಾಗ್ಲೂ ಕೋಪ ಬಂದ್ಬಿಡುತ್ತೆ. ಮಾವ ಇದ್ದಾರೆ ಅಂತನೂ ನೋಡಿದೆ ಮಾವನ ಮುಂದೆನೇ ಮಾತಾಡ್ಬಿಡ್ತಾಳೆ. ಯಾಕೆ ನಿಮ್ಗೆ ಯಾರಿಗೂ ಕೂಡ ನಮ್ಮ ಮನೆಗೆ ಬರೋಕೆ ಇಷ್ಟ ಅಲ್ವಾ, ಯಾಕೆ ನಿಮ್ಮ ಮನೆಗಿಂತ ನಮ್ಮ ಮನೆ ಚಿಕ್ಕದು ಅಂತನಾ, ಅಥವಾ ನಮ್ಮ ಯಾರು ನಿಮ್ಗೆ ಇಷ್ಟ ಆಗ್ತಿಲ್ವಾ ಅಂತ ಕೇಳಿದ ತಕ್ಷಣ ಎಲ್ರಿಗೂ ಏನಪ್ಪ ಈ ರೀತಿ ಮಾತಾಡ್ಬಿಟ್ಲು ಅಂತ ಅನ್ಸತ್ತೆ. ನಂತರ ಏನು ಮೀನಾ ಅವ್ರ, ನಿಜಕ್ಕೂ ನಮ್ಮ ಫ್ರೆಂಡ್ಸ್ ಕೂಡ ಗೌರ್ಮೆಂಟ್ ಜಾಬ್ಗೆ ಹೋಗ್ತಾರಪ್ಪ, ಅವ್ರಿಗೆ ಯಾವಾಗ ಬೇಕಿದ್ರು ಹೋಗ್ತಾರೆ, ಯಾವಾಗ ಬೇಕಿದ್ರು ಬರ್ತಾರೆ, ಯಾಕೆ ನಿಮ್ಮ ಆಫೀಸಲ್ಲಿ ಅದಾಗೋದಿಲ್ವಾ ಅಂತ ಪ್ರಿಯಾ ಕೇಳಿದ್ದಕ್ಕೆ ಅದು ಹಾಗಲ್ಲ, ಅವ್ರು ನಿಮ್ಮ ಫ್ರೆಂಡ್ಸ್ದು ಹೇಗತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಆಫೀಸಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಒಂದು ಪಕ್ಷ ಇದ್ದರೂ ನಾನು ಆ ರೀತಿ ಸೋಂಬೇರಿ ಅಲ್ಲ, ನನ್ನ ಕರ್ತವ್ಯವನ್ನು ಕರೆಕ್ಟಾಗಿ ನಿಭಾಯಿಸ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾರೆ. ನಂತರ ಇಲ್ಲಿ ನಂದ ಅವರು ಮೀನಾ ಹೋಗಮ್ಮ, ಪಾಪ ಪ್ರಿಯ ಬೆಚ್ಚಟ್ ಮಾಡ್ಕೋತಿದ್ದಾರೆ ಅಂತ ಹೇಳಿದಾಗ ಏನು ಭಾವ ನೀವು ನನ್ನನ್ನೇ ನಿಮ್ಮ ಅಂಗಡೀಲಿ, ನಮ್ಮದೇ ಅಂಗಡಿ, ನನಗೆ ರಜಾ ಕೊಡಲ್ಲ, ಬೇರೆಯವ್ರು ರಜಾ ಕೊಟ್ಬಿಡ್ತಾರ ಮೀನಾ ಅವ್ರಿಗೆ ಅಂತ ಕೂಡ ಸುನ್ ಸುಂದರ ಅವರು ಹೇಳ್ತಾರೆ. ನಂತರ ಇಲ್ಲಿ ಗಿರೀಶ್ ಅವರು ಕೂಡ ಮಾವ ಹೇಳ್ತಿದ್ದಾರೆ, ಪ್ಲೀಸ್ ಹೋಗೆ ಮೀನಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಮೀನಾ ಮತ್ತು ಕೇಶವ ಪ್ರಿಯ ಮನೆಗೆ ಹೋಗೋದಕ್ಕೆ ಒಪ್ಕೋತಾರೆ. ತದನಂತರ ಇಲ್ಲಿ ಪ್ರಿಯಾ ತನ್ನ ಅಮ್ಮಂಗೆ ಕಾಲ್ ಮಾಡಿದ್ದೆ, ಅಮ್ಮ ನಾನು ಮತ್ತು ಮಾಧವ್ ಅವರು ಹಾಗೆ ಮೀನಾ ಮತ್ತು ಕೇಶವ ಅವರು ಬರ್ತಾ ಇದ್ದೀವಿ ಅಂದಾಗ ಹೌದಾ, ಖಂಡಿತ ಆದಷ್ಟು ಬೇಗ ಬಂದುಬಿಟ್ರೆ ನಿಮಗೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ಅಮ್ಮ ದಿನಸಿ ಎಲ್ಲ ತರೋದಕ್ಕೆ ದುಡ್ಡಿದೆ ಅಲ್ವಾ ಅಂತ ಪ್ರಿಯಾ ಕೇಳಿದ್ದಕ್ಕೆ ನೀನು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಆಲ್ರೆಡಿ ಎಲ್ಲನೂ ಕೂಡ ತಂದಾಗಿದೆ ಅಂತ ಕೂಡ ಹೇಳ್ತಾರೆ. ಆದರೆ ಒಡವೆಗಳನ್ನೆಲ್ಲ ಹಾಕ್ಕೊಂಡು ಬಂದ್ಬಿಡು ಪ್ರಿಯಾ, ಆಮೇಲೆ ಏನಾದರೂ ಡೂಪ್ಲಿಕೇಟ್ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅದಕ್ಕೆ ಲಾಕರಲ್ಲಿ ಇರ್ತಾರಂತೆ ನಮ್ಮಮ್ಮ ಅಂತ ಹೇಳಿ ಹಾಕ್ಕೊಂಡು ಬಂದ್ಬಿಡು ಆಯ್ತಾ ಅಂತ ಹೇಳಿ ಇಲ್ಲಿ ವೀಣಾ ಅವರು ಹೇಳಿದ್ದಕ್ಕೆ ಸರಿ ಆಯ್ತು ಆಯ್ತಮ್ಮ ಅಂತ ಕೂಡ ಇಲ್ಲಿ ಪ್ರಿಯಾ ಹೇಳ್ತಾರೆ. ನಂತರ ಇಲ್ಲಿ ಅಮ್ಮು ಹೋ ಮತ್ತು ಪಿನ್ ಮೀನಾ ಇಬ್ಬರು ಕೂಡ ಮಾತಾಡ್ಕೋತಾರೆ. ಅಮ್ಮು ನೀನಂತೂ ಸುಲಭವಾಗಿ ತಪ್ಪಿಸ್ಕೊಂಡ್ಬಿಟ್ಟೆ ಅಲ್ವಾ ಬರೋದ್ರಿಂದ ಅಂದಾಗ, ಇಲ್ಲ ಅಕ್ಕ ನನಗೆ ನಿಜವಾಗ್ಲೂ ಪ್ರಾಕ್ಟಿಕಲ್ ಎಕ್ಸಾಮ್ ಇದೆ, ಇಲ್ಲ ಅಂದಿದ್ರೆ ಖಂಡಿತ ನಿಮ್ಮ ಜೊತೆ ನಾನು ಕೂಡ ಬರ್ತಿದ್ದೆ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು ಬಿಡು, ಚೆನ್ನಾಗಿ ಮಾಡು ಅಂತ ಮೀನಾ ಹೇಳ್ತಾರೆ. ಆದರೂ ಕೂಡ ನಿಮಗೆ ಪ್ರಿಯಾಕನ ಮನೆಗೆ ಹೋಗೋಕೆ ಇಷ್ಟ ಇಲ್ಲ ಅಲ್ವಾ ಅಂದಾಗ, ಹೌದು ಕಣ, ಆ ವೀಣಾ ಆಂಟಿ ಇದ್ದಾರಲ್ಲ ನನ್ನ ಕಣ್ ನನ್ನ ಮೇಲೆ ಕಣ್ಣು ಒಂಥರ ರಿಯಾಕ್ಟ್ ಮಾಡ್ತಾರೆ, ಅದಕ್ಕೆ ಹೋಗೋದಕ್ಕೆ ಬೇಜಾರು, ಬಟ್ ಏನು ಮಾಡೋದು, ಹೋಗಲೇಬೇಕು, ಜೊತೆಗೆ ಈಗ ರಜಾ ಕೂಡ ಹಾಕಬೇಕು, ಹೇಗಪ್ಪ ಮ್ಯಾನೇಜರ್ ಕೇಳೋದು ಅಂತಾನೆ ತಲೆ ಕೆಟ್ಟು ಹೋಗಿದೆ ಅಂತ ಹೇಳ್ತಾರೆ ಇಲ್ಲಿ ಮೀನಾ. ತದನಂತರ ಇಲ್ಲಿ ಪ್ರಿಯಾ ಸೀರೆ ಉಟ್ಟು ರೆಡಿ ಆಗಿದ್ದಾರೆ. ಗಂಡ ಬಂದು ಯಾವ ಶರ್ಟ್ ಹಾಕೊಳ್ಳಿ ಅಂದಾಗ ಇದು ಹಾಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ನಂತರ ತಾನು ಕೂಡ ಹೋಗಿ ಸೀರೆ ತೊಗೊಂಡು ಬಂದು ಇದು ಉಟ್ಕೊಳ್ಳ ಅದು ಉಟ್ಕೊಳ್ಳ ಅಂದಾಗ, ಯಾಕೆ ಪ್ರಿಯಾ ಅವರ ನೀವು ಆಲ್ರೆಡಿ ರೆಡಿ ಆಗಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಹೋ ನಾನು ಕೇಳಿದೆ ಅಂತ ನೀವು ಕೇಳಬೇಕು ಅಂತಾನ, ಆ ರೀತಿ ಏನೂ ಇಲ್ಲ, ನನಗೇನೋ ಟೇಸ್ಟ್ ಗೊತ್ತಿಲ್ಲ, ಅದಕ್ಕೋಸ್ಕರ ನಿಮ್ಮ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಕೇಳಿದೆ, ಬಟ್ ನಿಮ್ಮ ಟೇಸ್ಟ್ ತುಂಬ ಚೆನ್ನಾಗಿದೆ, ಆಲ್ರೆಡಿ ನೀವು ಚೆನ್ನಾಗೇ ಕಾಣಿಸ್ತಾ ಇದ್ದೀರಾ, ಇದರಲ್ಲೇ ಇದರಲ್ಲೇ ಬನ್ನಿ ಅಂತ ಕೂಡ ಹೇಳ್ತಾರೆ ಮಾಧವ. ನಂತರ ಇಲ್ಲಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಳ್ಳೋಕೆ ಅಂತ ಪ್ರಿಯಾ ಹೋದಾಗ, ಯಾಕ್ರಿ ಈ ರೀತಿ ಮಾಡ್ತಿದ್ರಾ ನೀವು ಅಂದಾಗ, ಹೊರಗಡೆ ಹೋಗ್ಬೇಕಾದ್ರೆ ಅತ್ತೆ ಮಾವ ಮತ್ತು ಗಂಡನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು ಅಂತ ನನ್ನಮ್ಮ ಹೇಳ್ತಾರೆ, ಅದಕ್ಕೋಸ್ಕರ ಅಂದಾಗ ಆ ರೀತಿ ಏನಿಲ್ಲ, ಆ ರೀತಿ ಇದ್ರೆ ನಾನು ಕೂಡ ಆಶೀರ್ವಾದ ತಗೋತೀನಿ ಅಂತ ಹೇಳಿ ಮಾಧವ ಅವರು ಕೂಡ ಪ್ರಿಯಾ ಕಾಲಿಗೆ ಬೀಳೋಕೆ ಮುಂದಾಗದಾಗ ಬೇಡ ಬೇಡ ಆ ರೀತಿ ಮಾಡಬಾರ್ದು ಅಂತ ಪ್ರಿಯಾ ಹೇಳಿದಕ್ಕೆ, ಹೌದಾ ಏನು ಗಂಡ್ಮಕ್ಳಿಗೇನು ಎರಡು ಕೋಡ್ ಇರತ್ತಾ, ಸರಿ ಆಯಿತು, ಇನ್ನು ಮುಂದೆ ನಾನು ಮಾಡಬಾರ್ದು ಅಂದರೆ ನೀವು ಕೂಡ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಅಮ್ಮು ಮತ್ತು ವಲ್ಲಭ ಕೂಡ ಕಾಲೇಜ್ಗೆ ರೆಡಿಯಾಗಿ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ಹೊರಗಡೆ ಬರ್ತಾರೆ. ಈ ಕಡೆ ಮೀನಾ ಕೇಶವನು ಕೂಡ ಬರ್ತಾರೆ, ವಲ್ಲಭ ಮತ್ತು ಸಾರಿ ಮಾಧವ ಮತ್ತು ಪ್ರಿಯಾ ಕೂಡ ಬರ್ತಾರೆ. ಬರ್ತಿದ್ದಾಗನೇ ಇಲ್ಲಿ ಮಾವ ಅತ್ತೆ ಎಲ್ಲರೂ ಕೂಡ ಇರ್ತಾರೆ. ಈ ಕಡೆ ಗಿರೀಶ್ ಅವರು, ಏನಮ್ಮ ಅದು ಎಲ್ಲ ಒಡವೆ ಯಾಕೆ ಹಾಕೊಂಡಿದ್ಯಾ, ಇಷ್ಟೊಂದು ಯಾಕೆ ಹಾಕೊಂಡು ಹೋಗ್ಬೇಕಿತ್ತು ಅಂದಾಗ, ಅದು ಹಾಗಲ್ಲ ಅತ್ತೆ, ಅಮ್ಮನೇ ಹಾಕೊಂಡು ಬಾ, ಎಲ್ಲನೂ ಕೂಡ ಲಾಕರಲ್ಲಿ ಇಡ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಹಾಕೊಂಡು ಹೋಗ್ತಿದ್ದೀನಿ ಅಂದಾಗ, ನಮ್ಮನೇಲಿ ಇಟ್ಟಿದ್ರು ಕೂಡ ಯಾರೂ ಕದೀತಾ ಇರಲಿಲ್ಲ ಅಲ್ಲಮ್ಮ, ಸರಿ ಆಯಿತು ಬಿಡು, ನಿಮ್ಮಮ್ಮ ಹೇಳಿದ್ದಾರೆ ಅಂದರೆ ತಗೊಂಡು ಹೋಗುವ ಅಂತ ನಂದ ಅವರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ವಲ್ಲಭ ಮತ್ತು ಅಮ್ಮು ಇಬ್ಬರು ಕೂಡ ಎಕ್ಸಾಮ್ಗೆ ಹೋಗ್ತಿರ್ತಾರೆ. ಮೀನಾ, ಕೇಶವ, ಮಾಧವ ಎಲ್ಲರೂ ಕೂಡ ಗಿರೀಶ್ ಅವ್ರ ಸಮೇತ ಆಲ್ the best, ತುಂಬ ಚೆನ್ನಾಗಿ ಮಾಡಿ ಎಕ್ಸಾಮ್ನ ಅಂತಾರೆ. ವಲ್ಲಭಂಗೆ ಅಪ್ಪನ ಆಶೀರ್ವಾದ ಬೇಕಿರುತ್ತೆ, ಬಟ್ ಅಪ್ಪ ರೆಸ್ಪಾಂಡ್ ಮಾಡುವುದಿಲ್ಲ. ನಂತರ ಇಲ್ಲಿ ಮೀನಾ ಮತ್ತು ಕೇಶವ ಇಬ್ಬರು ಕೂಡ ಪ್ರಿಯ ಮಾಧವನ ಜೊತೆ ಪ್ರಿಯ ಅವರ ಮನೆಗೆ ಹೋಗಿದ್ದಾರೆ. ವೀಣಾ ಅವರಂತೂ ತುಂಬಾ ಪ್ರೀತಿಯಿಂದ ಎಲ್ಲರನ್ನ ಕೂಡ welcome ಮಾಡ್ತಾರೆ. ಒಂದು ಕೈ ಹೆಚ್ಚಾಗಿ ಮಾಧವನ್ನೇ ನೋಡ್ಕೋತಾರೆ. ಇದ್ರ ನಡುವೆ ಹೀಗೆ ಕಷ್ಟ ಸುಖ ಮಾತಾಡ್ತಿರ್ತಾರೆ. ಜೊತೆಗೆ ಒಡವೆ ವಿಷಯನೂ ಕೂಡ ಮೀನಾ ಎತ್ತೋ ಸಾಧ್ಯತೆ ಇರುತ್ತೆ. ಅದರ ನಡುವೆ ಮನೆಗೆ ಬಂದಿದ್ದ ಒಬ್ಬ ವ್ಯಕ್ತಿ ಗಲಾಟೆ ಮಾಡೋಕೆ ಶುರು ಮಾಡ್ತಾರೆ. ಅವರು ಬೇರೆ ಯಾರೂ ಅಲ್ಲ, ಕಲ್ಯಾಣ ಮಂಟಪಕ್ಕೆ ಬಂದಿದ್ದಂತಹ ವ್ಯಕ್ತಿನ. ಈ ಕಡೆ ಗಲಾಟೆ ಆಗ್ತಿದ್ದಾಗೆ ಮೀನಾ ಎಂಟ್ರಿ ಕೊಟ್ಟಿದ್ದೆ, ಏನಿದು ಮದ್ವೆಗೆ ಮುನ್ನ ನೀವು ಬಂದು ಹೆಣ್ಮಗ್ ಹೆಣ್ಣನ್ನು ಕೇಳೋದ್ರಲ್ಲಿ ಅರ್ಥ ಇದೆ, ಈಗ ಪ್ರಿಯಾ ಅವರು ನಮ್ಮನೆ ಸೊಸೆ, ಈ ರೀತಿ ಮದುವೆ ಆಗಿರೋರ್ನ ಬಂದು ಕೇಳೋದು ಎಷ್ಟು ಸರಿ, ಯಾಕೆ ಗಲಾಟೆ ಮಾಡ್ತಿದ್ರಾ ಅಂತ ಜೋರು ಮಾಡ್ತಾರೆ. ಏನಮ್ಮ ಮಾತಾಡ್ತಿದ್ಯಾ, ಈ ಮನೆಯಿಂದ ಹೆಣ್ಣನ್ನು ತೊಗೊಂಡು ಹೋಗೋದಾ, ನಮಗೇನು ತಲೆ ಕೆಟ್ಟಿದ್ಯಾ ಇಂಥ ಮನೆಯಿಂದ ಹೆಣ್ಣು ತೊಗೊಂಡು ಹೋಗೋದಕ್ಕೆ, ನನಗೆ ದುಡ್ಡು ಕೊಡಬೇಕು, ಇವರು ಒಂದೂವರೆ ಲಕ್ಷ ದುಡ್ಡು ಇಸ್ಕೊಂಡು ಕೈ ಎತ್ತುತ್ತಿದ್ದಾರೆ, ಅದಕ್ಕೋಸ್ಕರ ಬಂದು ಗಲಾಟೆ ಮಾಡ್ತಿದ್ದೀನಿ ಅಂತ ಹೇಳಿ ಹೇಳಿದಾಗ ನಿಜಕ್ಕೂ ವೀಣಾ ಮತ್ತು ಅವ್ರ ಗಂಡ ಪ್ರಿಯಾ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಮಾಧವ ಕೂಡ ಶಾಕ್ ಆಗ್ತಾರೆ. ಎಲ್ರಿಗೂ ಕಷ್ಟ ಬರುತ್ತೆ, ಅದರಲ್ಲಿ ಏನಿದೆ ಆ ರೀತಿ ಹೇಳ್ಕೊಳ್ಳೋದು ಅಂತ ಕೂಡ ಇಲ್ಲಿ ಕೇಶವ, ಮೀನಾ, ಮಾಧವ ಹೇಳ್ತಾರೆ. ಇದರ ನಡುವೆ ಮೀನಾ ಮತ್ತು ಕೇಶವ ಮತ್ತೆ ಬೇರೆ ವಿಷಯದಲ್ಲಿ ವೀಣಾ ಅವ್ರನ್ನ ಕಂಡುಹಿಡಿಯೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ಒಡವೆ ವಿಷಯನ ತೆಗಿತಿದ್ದಾಗೆ ವೀಣವರ ಬಂಡವಾಳ ಮಗದೊಮ್ಮೆ ಬಟಾಬೆಲ ಆಗ್ತಿದ್ಯಾ, ಇಲ್ಲಿ ನಂದ ಅವ್ರಿಗೆ ಇವರು ಮೋಸ ಮಾಡಿದ್ದಾರೆ ಅನ್ನೋ ವಿಷಯ ಮೀನಾಗೆ ಗೊತ್ತಾಗಿದ್ದೆ. ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ನಂದ ಅವ್ರ ಮುಂದೆ ತಂದು ನಿಲ್ಲಿಸ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದಕ್ಕೆ ಮರಿಬೇಡಿ.